ಇವತ್ತೊಂದು ಬಿಗ್ ಬಾಸ್ ಗೆಲ್ಸ್ಕೊಟ್ಟಿದ್ದೀರಾ ಅಂದಾಗ ನಾನು ಅದನ್ನು ಹಾಯ್ ಫ್ರೆಂಡ್ಸ್, ಹಲೋ ಫ್ರೆಂಡ್ಸ್, ಯೂಟ್ಯೂಬಲ್ಲಿ ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಬಂದ್ಬಿಡಿ ಫ್ರೆಂಡ್ಸ್, ನೋಡಿದ್ರ ಅಂತ ಮಾಡ್ಕೊಂಡಿಲ್ಲ ನಾನು. ಹಾಯ್ ಫ್ರೆಂಡ್ಸ್, ನಾನು ಅಲ್ಲುಜ್ಜಕ್ಕೆ ಹೋಗ್ತೀನಿ, ನಾನು ಬಟ್ಟೆ ತೊಗೊಂಡ್ರೆ ಐವತ್ತು ಸಾವಿರ ರೂಪಾಯಿ ನಂಗೆ ಸಾಕಾಗೋದೇ ಇಲ್ಲ, ನಮ್ಮಮ್ಮ ಕಟ್ಟರು ಫ್ರೆಂಡ್ಸ್, ಇದು ಯಾವುದು ನಾನು ಮಾಡಲ್ಲ. ನೀವು ಕೊಟ್ಟಿರೋದನ್ನ ಒಂದು ಅವಕಾಶನ ಕನಿಷ್ಠ ನೂರು ಕುಟುಂಬ ಊಟ ಮಾಡ್ತಾ ಇದ್ದಾರೆ. ನನಗೆ ಹೆಮ್ಮೆ ಇದೆ, ಖುಷಿ ಇದೆ. ನನ್ನ ಸ್ನೇಹಿತ ಕೇಳಿದ ತಕ್ಷಣ ಬಂದು ಯಾಕೆ ಮಾಡ್ದೆ, ಅವ್ನಿಗೇನು ಮಾಡಬೇಕು ನಾನು ಮಾಡಿದ್ದೀನಿ. ಅವ್ನ್ದು ಯಾವುದೋ ಶೋಸ್ ಎರಡು ಈವೆಂಟ್ಗೆ ನಾನು ಬಹಳ ಪ್ರೀತಿಯಿಂದ ಒಂದಕ್ಕೆ ನಾನು ಕೂಡ ಹೋಗಿದ್ದೀನಿ. ಇದು ಒಬ್ರಿಗೊಬ್ರು ಪ್ರೀತಿಸುವಂಥ ರೀತಿ. ಬೆಳಗ್ಗೆ ಹೇಳಿದೆ, ಇದ್ದಕ್ಕಿದ್ದಂಗೆ ಫೋನ್ ಮಾಡಿದೆ, ಗೆಳೆಯ ಈ ಥರ ಪ್ಲಾನ್ ಮಾಡ್ತಾ ಇದ್ದೀನಿ ನಡಿ. ನಿಂದು ನನ್ನ ಮತ್ತು ಅವನ ಮಧ್ಯೆ ದುಡ್ಡಿನ ವ್ಯವಹಾರವೇ ಇಲ್ಲ. ಬಟ್ ಮಿಕ್ಕಿದ್ದೆಲ್ಲ ಏನೇನು ಮಾಡಬೇಕು ಮಾಡಿರ್ತೀವಿ ಅಂದಾಗ ನೂರಾರು ಕುಟುಂಬದ ಹಿತ ಒಂದು ಸಿನಿಮಾ ಪ್ರೊಡಕ್ಷನ್ ಇದ್ದೇ ಇರುತ್ತೆ. ಆ್ಯಂಡ್ ಬಹಳಷ್ಟು ಜನ ಏನು ಮಾಡಬೇಕು ಅಂದ್ಕೊಂಡ್ರೆ ಅದಕ್ಕಿಂತ ಹೆಚ್ಚು ದುಡಿಮೆ ಗಳಿಸಿದೀವಿ. Because last year ಈ ಇನ್ಸಿಡೆಂಟ್ ಆದಮೇಲೆ ಇನ್ನೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ, ಕೃಷ್ಣ ಮಹಾಭಾರತದಲ್ಲಿ ಒಂದು ಮಾತು ಹೇಳ್ತಾರೆ, ಕ್ಷಮಾಗುಣಂ ಸತ್ರಾನಾಂ ಸತ್ರಾನಾಂ ಭೂಷಣಂ ಕ್ಷಮ ಅಂತ. ಪ್ರಪಂಚದಲ್ಲಿ ಅತಿ ದೊಡ್ಡ ಗುಣನೇ ಕ್ಷಮಿಸೋದು. ನಾನು ಅವ್ರನ್ನೆಲ್ಲ ಕ್ಷಮಿಸಿದ್ದೀನಿ. ಅವ್ರು ಇನ್ನೂ ಯಾಕೆ ಇನ್ನೂ ತುಂಬ ಎಕ್ಸ್ಟ್ರೀಮ್ ಮಾಡ್ಕೊಂಡು, ಆ್ಯಂಡ್ ದೊಡ್ಡವರಾಗಿರೋರು ಅವರು ಕೂಡ ಕ್ಷಮಿಸಿದ್ರೆ ಅದು ದೊಡ್ಡತನ ಇನ್ನೂ ದೊಡ್ಡದಾಗಿ ಹೋಗುತ್ತೆ. ಜನಗಳಿಂದ ನಾವು ಬದುಕ್ತಾ ಇರ್ತೀವಿ.